Suresh sir ಹೇಳಿ, ಅನ್ಮ್ಯೂಟ್ ಮಾಡ್ಕ. ಎಸ್, ನಮಸ್ತೆ ಸರ್.
ಆರಾಮಿದ್ದೀರಿ ಸರ್?
ಆರಾಮ್.
ಖುಷಿ ಆಯ್ತ್ರಿ ಸರ್ ನಿಮ್ಮನ್ನ ನೋಡಿ. ಅನ್ಸಿದ್ದಕ್ಕೆ.
ಹೇಗ್ ನಡೀತಾ ಇದೆ ಹೀಲಿಂಗ್ ಫೀಲ್ಡ್?
ಮಾಡ್ತಾ ಇದ್ದೀನಿ ಸರ್, ಬ್ಯಾಕ್ ಪೇನ್ ಮತ್ತ pailes, ನೀ ಪೇನ್ ಮಾಡ್ತಾ ಇದ್ದೇನೆ ಸರ್.
ಹ್ಮ್ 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 ಹ್ಮ್
ಮಾಡ್ತಾ ಇದ್ದೇನೆ ಸರ್. ಆದ್ರ ಒಬ್ಬರಿಗೆ pailes ಐತ್ರಿ, ಆದ್ರ ಹೀಟ್ ಇಂದ ಕೋಲ್ಡ್ ಇಂದ ಐತ್ರಿ. ಅವ್ರಿಗೆ ಹೆಂಗ್ ಟ್ರೀಟ್ ಮಾಡ್ಕೊಂಡು ಗೊತ್ತಾಗಲ್ರಿ.
ಸಿಂಪ್ಟಮ್ಸ್ ಏನಿದೆ?
ಏನ ಬರೇ ಪೇನ್ ಆಕೈತಿ ಅಂತಾರ್ರಿ, ಮತ್ತ ಬ್ಲಡ್ ಬರ್ತೈತಿ ಅಂತಾರ್ರಿ. ಅವ್ರ ಟಂಗ್ ಪಲ್ಸ್ ನೋಡಿದ್ರೆ ಅನ್ಸ್ತಾರ ಸರ್.
ಬ್ಲಡ್ ಕೋಲ್ಡ್ ಅನ್ಸುತ್ತಾ? ಸರಿ, ಆ ತರ ಇದ್ದಾಗ ನೀವು ಕೋಲ್ಡ್ ಮತ್ತು ಹೀಟ್ ಅನ್ನ ಬ್ಯಾಲೆನ್ಸ್ ಮಾಡ್ಲಿಕ್ಕೆ right hand index finger third ಜಾಯಿಂಟ್ಗೆ green colour ಹಾಕಿ.
ಹಾ ಸರ್. ಹಾ sir. ಹಾ ಸರ್.
Left
ಹಾಕಿದ್ದೀನಿ sir.
hand index finger third ಜಾಯಿಂಟ್ಗೆ sky blue colour ಹಾಕಿ.
ಹಾ.
ಕೆಲವೊಂದ್ಸಲ pailes ಇನ್ಫೆಕ್ಷನ್ ಆಗಿನೂ ಬರುತ್ತೆ, ಹಾಗಾಗಿ ಆ ಕಲರ್ ಮೇಲೆ ಒಂದು ಬ್ಲಾಕ್ ಕಲರ್ ಹಾಕಿ.
ಹಾ ಸರ್. ಹಾ ಸರ್, ಎರಡು ಕಲರ್ ರೀ.
ಎಸ್, ಇಲ್ಲಿಗೆ ಗ್ರೀನ್ ಹಾಕ್ತೀರಾ, ಇಲ್ಲಿಗೆ ಸ್ಕೈ ಬ್ಲೂ ಕಲರ್ ಹಾಕ್ತೀರಾ, ಅದರ ಮೇಲೆ ಬ್ಲಾಕ್ ಕಲರ್ ಹಾಕಿ.
ಹಾ ಸರ್.
ಆ ಇನ್ಫೆಕ್ಷನ್ ಆದ್ರೂ ಕೂಡ ವಾಸಿ ಆಗುತ್ತೆ. ಅದ್ರ ಜೊತೆಗೆ left hand ring finger third ಜಾಯಿಂಟ್ಗೆ red colour hockey.
ಹಾ sir. Ring finger sir. ಹಾ sir.
Left hand ring ಫಿಂಗರ್ಗೆ ಎಡಗೈ ಉಂಗುರು ಬೆರಳಿಗೆ ರೆಡ್ ಕಲರ್ ಹಾಕಿ.
ಹಾ ಸರ್. ಹಾ sir.
Both middle finger, left hand middle finger, left hand middle ಫಿಂಗರ್ಗೆ pink hockey. Work ಆಗುತ್ತೆ, ಬೆಸ್ಟ್ ಆಗಿ ವರ್ಕ್ ಆಗುತ್ತೆ pailes. ಸರಿನಾ? ಇದನ್ನ ಮಾಡ್ತಾ ಬನ್ನಿ, ವಾಸಿ ಆಗುತ್ತೆ.